ಮಠದ ಕೆರೆಯನ್ನ ಪ್ರವಾಸೋದ್ಯಮವಾಗಿ ಸಾಕಷ್ಟು ಅಭಿವೃದ್ಧಿಗೊಳಿಸಲಾಗಿದೆ. ಈ ಎಲ್ಲ ಸ್ಥಳಗಳು ಸಾಣೂರಿನ ಇತಿಹಾಸ, ಧರ್ಮ ಮತ್ತು ಪ್ರಕೃತಿಯ ಸೌಂದರ್ಯವನ್ನ ಸಾರಿ ಸಾರಿ ಹೇಳುತ್ತೆ. ಊರಿನಲ್ಲೊಂದು ಐತಿಹಾಸಿಕ ಕೆರೆ ಇದೆ, ಅದು ಮಠದ ಕೆರೆ. ಈ ಕೆರೆ ಸಾಣೂರಿನ ಇತಿಹಾಸದ ಪ್ರಮುಖ ಭಾಗವಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಿಂದ ಈ ಕೆರೆಗೆ ಐತಿಹಾಸಿಕ ಹಿನ್ನೆಲೆ ಇದೆ. ಮಠದ ಕೆರೆ ಪರಿಸರದಲ್ಲಿ ಚೆನಿವಾರರ ಕುಲುಮೆಯಲ್ಲಿ ಸಂಗ್ರಹಿಸಿದ ಮಣ್ಣನ್ನ ತಮಿಳುನಾಡಿನ ಕುಟುಂಬವೊಂದು ಲೋಡುಗಟ್ಟಲೆ ತಂದು ಸುರಿದು ಚಟ್ಟಿಯಲ್ಲಿ ಚಿನ್ನ ಹೆಕ್ಕುವ ಕೆಲಸವನ್ನ ಇಲ್ಲಿ ಮಾಡ್ತಿದ್ರಂತೆ. ಅಲ್ಲಿ ಒಂದು ನಾಗವನವನ್ನ ಕೂಡ ಅವರು ಅಭಿವೃದ್ಧಿ ಮಾಡಿದ್ರು. ಇಲ್ಲಿರುವ ಕೆರೆಯಿಂದ ಸಾವಿರ ಎಕರೆ ಜಮೀನಿಗೆ ನೀರು ಸರಬರಾಜಾಗ್ತಾ ಇತ್ತು. ಮುನ್ನೂರು ವರ್ಷಗಳ ಹಿಂದಿನ ಒಂದು ಮನೆಯು ಈಗಲೂ ಅಸ್ತಿತ್ವದಲ್ಲಿದೆ. ಹಳೆಯ ಪರಿಕರಗಳು ಇಂದಿಗೂ ಆ ಮನೆಯಲ್ಲಿ ಸಂರಕ್ಷಿಸಲ್ಪಟ್ಟಿದೆ. ಪುರಾತನ ಪಟ್ಟದ ಮಂಚ, ಅಕ್ಕಿ ಅರೆಯುವ ಬೃಹತ್ ಕಲ್ಲು, ಇನ್ನಿತರ ಪರಿಕರಗಳು, ದೇವರ ಚಾವಡಿ ಕೋಣೆ ಇದೆ. ಇದನ್ನ ಒಂದು ಕಾಲದಲ್ಲಿ ಮುಸ್ಲಿಂ ಕುಟುಂಬವೊಂದು ಖರೀದಿಸಿತ್ತು. ಈಗ ಬಿಲ್ಲವ ಕುಟುಂಬವೊಂದು ಇದನ್ನ ಆಳ್ವಿಕೆ ಮಾಡ್ತಾ ಇದೆ. ಅಲ್ಲಿ ಒಂದು ಕುದುರು ಇತ್ತು. ಅಮಾವಾಸ್ಯೆಯ ದಿವಸ ಅಲ್ಲಿ ಧಾರ್ಮಿಕ ವಿಧಿವಿಧಾನ ನಡೆಯುತ್ತೆ. ಅಲ್ಲಿ ಬಸವಲಿಂಗೇಶ್ವರ ದೇವರ ಹಿಂದೆ ಗುಡಿ ಇತ್ತು. ಅಲ್ಲಿ ಒಂದು ಬಳಪದ ನಂದಿ ಇತ್ತು. ಅದು ಕಾಲಕ್ರಮೇಣ ಲಿಂಗಾಯತರ ಅವನತಿಯ ನಂತರ ಅದು ಪಾಳು ಬಿದ್ದಿತ್ತು. ತೀರ್ಥಬಾವಿ ಮುಂತಾದ ಕುರುಹುಗಳು ಈಗಲೂ ಇವೆ. ಎರಡ್ ಸಾವಿರದ ಐದನೇ ಇಸವಿಯಲ್ಲಿ ಸಾಣೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿದ್ದ ಸಾಣೂರು ನರಸಿಂಹ ಕಾಮತ್ರವರ ನೇತೃತ್ವದಲ್ಲಿ ಮಠದ ಕೆರೆ ಸಾಣೂರು ಗ್ರಾಮ ಪಂಚಾಯತ್ಗೆ ಸೇರಿತು ಎಂದು ನಿರ್ಣಯ ಮಾಡಿದ್ದು ಇತಿಹಾಸದಲ್ಲೊಂದು ಪ್ರಮುಖ ಘಟನೆಯಾಗಿದೆ. ಕೆರೆಯಲ್ಲಿ ಅಲ್ಲಿ ಮೀನು ಸಾಕಾಣಿಕೆ ನಡೆಸಲಾಗ್ತಾ ಇತ್ತು. ಇದರಿಂದ ಸ್ಥಳೀಯ ಆಡಳಿತಕ್ಕೆ ಆದಾಯ ಬರ್ತಾ ಇತ್ತು. ಅನಂತರ ಧಾರ್ಮಿಕ ಪ್ರಶ್ನೆಯಲ್ಲಿ ಚಿಂತನೆಯಲ್ಲಿ ಕಂಡುಬಂದಂತೆ ಇದು ದೇವರ ಕೆರೆಯಾಗಿದ್ದರಿಂದ ಮೀನು ಹಿಡಿಯುವುದು ನಂತರದಲ್ಲಿ ನಿಂತಿದೆ. ಶಿಕ್ಷಣಕ್ಕೆ ಒತ್ತು ನೀಡಿದ ಊರು ಸಾಣೂರು. ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಟ್ಟ ಸಾಣೂರು ಇಂದು ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಹೊತ್ತು ನಿಂತಿದೆ. ಸರ್ಕಾರಿ ಪದವಿ ಪೂರ್ವ college Murathangadi, Prakruthi national school, Rajeshwari national school, ಸರ್ಕಾರಿ ಮಾದರಿ ಕಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುದ್ದಣ್ಣನಗರ ಸಾಣೂರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುರತಂಗಡಿ ಸಾಣೂರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪಡ್ಡಾಯಿಗುಡ್ಡೆ ಸಾಣೂರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೆಂದಬೆಟ್ಟು ಸಾಣೂರು, ವರ್ತಮಾನ ಆಂಗ್ಲ ಮಾಧ್ಯಮ ಶಾಲೆ ಸೇರಿದಂತೆ ನಾಲ್ಕು ಅಂಗನವಾಡಿ ಕೇಂದ್ರಗಳನ್ನು ಹೊಂದಿದೆ.
ಶಿಕ್ಷಣ ಸಾಣೂರಲ್ಲಿ ಚೆನ್ನಾಗಿದೆ.
ಚೆನ್ನಾಗಿದೆ. ಈಗ ಎರಡು ಖಾಸಗಿ ಶಾಲೆಗಳಿವೆ, ಆಮೇಲೆ ಎರಡು ಪ್ರೈಮರಿ ಮತ್ತು ಹೈಸ್ಕೂಲ್ ಇದೆ. ಮತ್ತೊಂದು ಎರಡು ಮೂರು ಪ್ರೈಮರಿ ಲೋವರ್ ಪ್ರೈಮರಿ ಶಾಲೆಗಳು ಬಂದಾಗುವ ವ್ಯವಸ್ಥೆಯಲ್ಲಿದೆ. ಒಂದು ಬಂದಾಯಿತು. ಕಾರಣ ಏನು ಅಂತ ಹೇಳಿದ್ರೆ ಅದು ಲೋಕಲಿಗೆ ಸಂಬಂಧಪಟ್ಟದ್ದು, ಮಕ್ಕಳ ಸಂಖ್ಯೆ ಇಲ್ಲ. ಇದ್ದವರು ಇಂಗ್ಲಿಷ್ ಮಾಧ್ಯಮಕ್ಕೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ ಅಥವಾ ಕಾರ್ಕಳಕ್ಕೆ ಕಳಿಸುವಂಥದ್ದು. ಇಲ್ಲಿ ಬೇಡ, ಕಾರ್ಕಳಕ್ಕೆ ಹೋಗ್ಲಿ ಅಂತ ಹೇಳಿ. ಮತ್ತೆ ತಂದೆ ತಾಯಿಗಳಿಗೆ ಸಹ ಇದು ಪುರುಸೊತ್ತು ಕಡಿಮೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಆ ಕೆಲಸಕ್ಕೆ ಹೋಗ್ಬೇಕು, ಹೆಂಗಸರು ಕೆಲಸಕ್ಕೆ ಹೋಗ್ತಾರೆ, ಗಂಡಸರು ಕೆಲಸಕ್ಕೆ ಹೋಗ್ತಾರೆ. ಈ ಕೆಲಸಕ್ಕೆ ಹೋಗುವ ಕಾರಣ ಮಕ್ಕಳ ಮೇಲೆ ನಿಗಾ ಇಡ್ಲಿಕ್ಕೆ ಸ್ವಲ್ಪ ಈಗ ಕಡಿಮೆ ಆಗಿದೆ, ಮಕ್ಕಳ ಮೇಲೆ ನಿಗಾ ಕಡಿಮೆ ಆಗಿದೆ. ಆದ ಕಾರಣ ಮಕ್ಕಳಷ್ಟಕ್ಕೆ ಇರ್ತಾರೆ. ಇವರು ಬೆಳಿಗ್ಗೆ ಹೋದ್ರೆ ಆ, ಶಾಲೆ ಕಳಿಸಿ ಹೋದ್ರೆ ಮತ್ತೆ ಸಾಯಂಕಾಲ ಬಂದಾಗುವಾಗ ಮಕ್ಕಳು ಬಂದಾಗುವಾಗ ಇವರು ಮನೆಯಲ್ಲಿ ಇರುವುದಿಲ್ಲ. ಐದು ಗಂಟೆಗೆ ಇವರು ಫ್ಯಾಕ್ಟ್ರಿಯಿಂದಲೋ ಅಥವಾ ಬೇರೆ ಕೆಲಸದಿಂದ ಗಾರ್ಮೆಂಟ್ಸ್ ಇಂದಲೋ ಬರ್ತಾರೆ. ಮಕ್ಕಳು ಮಕ್ಕಳಷ್ಟಕ್ಕೆ ಇರ್ತಾರೆ, ಇವರು ಇವರಷ್ಟಕ್ಕೆ ಇರ್ತಾರೆ. ಅವರು ಸುಸ್ತಾಗಿರ್ತಾರೆ, ಮಕ್ಕಳು ಆಟ ಆಡಿ ಸುಸ್ತಾಗಿರ್ತಾರೆ. ರಾತ್ರಿ ಹೊತ್ತು ಟಿವಿ ಸೀರಿಯಲ್ಗಳನ್ನು ನೋಡಬೇಕು. ಇದು ಒಂದು ಬಹಳ ವಿಶೇಷವಾದಂಥದ್ದು. ಈಗಿನ ಟಿವಿ ಸೀರಿಯಲ್ಗಳು ಕೂಡ ಹಾಗೆ ಮಕ್ಕಳಿಗೆ ಅದರಲ್ಲಿ ಬೇಕಾಗುವಂತಹ ಒಂದು ಶಿಕ್ಷಣಕ್ಕೆ ಸಂಬಂಧ ಪಡುವಂಥದ್ದು ಅಥವಾ ನೈತಿಕ ಬೇಕಾಗುವಂಥದ್ದು ಯಾವುದೂ ಇಲ್ಲ. ಉದಾಹರಣೆಗೆ ಸಣ್ಣ ಮಕ್ಕಳದ್ದು ನಾವು ಇಂಗ್ಲಿಷ್ನಲ್ಲಿ, ಹಿಂದಿಯಲ್ಲಿ, ಕನ್ನಡದಲ್ಲಿ ನೋಡ್ತೇವೆ. ಬೆಳಿಗ್ಗೆ ನನ್ನ ಮೊಮ್ಮಗಳೇ ನೋಡುವಾಗ ನಾನು ಬೈತಾ ಇರ್ತೇನೆ, ಯಾಕೆಂತೇಳಿ ಬರೀ ಕಿರ್ಚುವುದು, ಹೊಡೆಯುವುದು, ಹೊಡೆಯುವುದು, ಇದು ಇಷ್ಟೇ ಇರುವಂಥದ್ದು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಣದ ವಿಶಿಷ್ಟತೆಯೊಂದು ಇಲ್ಲಿದೆ. ಸಾಣೂರಿನ ಇತಿಹಾಸದಲ್ಲಿ ಮುದ್ದಣ್ಣ ಶೆಟ್ಟಿಯವರಿಗೆ ಅನನ್ಯ ಸ್ಥಾನವಿದೆ. ಪಟೇಲ್ ಮುದ್ದಣ್ಣ ಶೆಟ್ಟಿ ಎಂದು ಗೌರವದಿಂದ ಕರೆಯಲ್ಪಡುವ ಇವರು ಗಾಂಭೀರ್ಯ, ನ್ಯಾಯದಾನ ಮತ್ತು ಶಿಕ್ಷಣಕ್ಕೆ ಕೊಟ್ಟ ಪ್ರಾಮುಖ್ಯತೆಯಿಂದ ಹೆಸರುವಾಸಿಯಾಗಿದ್ರು.
ಈ ಜಾಗಡ್ ದಾಲ ಒಂಜಿ ಚೂರು ದಾಲ ಹೆಚ್ಚು ಕಮ್ಮಿ ದಾಲ ಒಂಜಿ ಊರುಡು ನ್ಯಾಯ ನೀತಿ ಇತ್ತಂಡ ಎಂಕಲ್ನ ಮುದ್ದನ್ ಶೆಟ್ಟನ ಕಾಲೋಡು ಎಂಕಲ್ನ ಅಜ್ಜಿಯರು ಪಂಡ ಒಂಜಿ ಎನ್ನ ಅನುಭವ ಪ್ರಕಾರ ಒಂಜಿ ಏಳನೇ ಏಳನೇ ತಲೆಮಾರದ ಯಜಮಾನೆ. ಅಲ್ಪ ಅಕಲ್ಡ ಸಾರ್ ಸಾರ್ದು ನಿಕುಲು ಕೆಲಸ ಈ ಎಡ್ಡೆ ಕೆಲಸ ಮಲ್ದಾರ ಅತ್ ಅನ್ಯಾಯದ ಕೆಲಸ ಮಲ್ತೊಂದು ಪೋಂದುಲ್ಲಾರ ಇಂದೆನ್ ದಾಲ ಮಲ್ತರಂಡ ಸತ್ಯ ಪನ್ಲೆ ಬೊಕ್ಕ ತೊಂದರೆ ಒಂದು ದಾಲ ಸುಳ್ಳು ಪಂಡದ ಈ ಜಾಗದ ಜತ್ತೆರಂಡ ಅಕ್ಲು ಇಲ್ಲು ಪೋತ್ ಇಲ್ಲಾಗ ಪೋದು ಎತ್ತುದಿನೇ ಹೆಜ್ಜೆ.
ಪಂಚಾಯಿತಿ ವ್ಯವಸ್ಥೆಗೆ ಮೊದಲು ಗರಡಿಯಲ್ಲಿಯೇ ಗ್ರಾಮದ ವಿವಾದಗಳನ್ನ ಒಡಂಬಡಿಕೆಯಿಂದ ಪರಿಹರಿಸ್ತಾ ಇದ್ರು. ಕೊಡಮಣಿತಾಯ ದೇವಸ್ಥಾನದಲ್ಲಿ ಇವರ ಭಾವಚಿತ್ರವನ್ನ ಇರಿಸಲಾಗಿದ್ದು, ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಣದ ವಿಶೇಷತೆಯಾಗಿದೆ. ಇವರ ಕುಟುಂಬವು ದೇಶ ವಿದೇಶಗಳಲ್ಲಿ ಒಳ್ಳೆಯ ಸ್ಥಾನವನ್ನ ಗಳಿಸಿದೆ. ವಿಶೇಷವಾಗಿ ವಿಜಯ ಬ್ಯಾಂಕ್ನಲ್ಲಿ ಪ್ರಮುಖ ಹುದ್ದೆಗಳನ್ನು ಒದಗಿಸಿದ ಕೀರ್ತಿಯನ್ನ ಪಡೆದಿದೆ. ಇವರ ಕುಟುಂಬದ ಸದಸ್ಯರು ಸಾಣೂರಿಗೆ ಹಲವು ಕ್ಷೇತ್ರದಲ್ಲಿ ಕೀರ್ತಿ ತಂದಿದ್ದಾರೆ.
ಸಾಣೂರು ಗ್ರಾಮ ಭಾರಿ ಡೆವಲಪ್ಡ್ ಗ್ರಾಮ. ನಟೊಂಜಿ ಎಂಜಿನಿಯರಿಂಗ್ ಕಾಲೇಜಸ್ ಉಂಡು ಕೈತಲ್ ನಿಟ್ಟೆಡ್. ಬೊಕ್ಕ ಮೂಲೊಂಜಿ ವರ್ಧಮಾನ್ ಶಾಲೆ ಉಂಡು, ರಾಜೇಶ್ವರಿ ಸ್ಕೂಲ್ ಉಂಡು. ನನೊಂಜಿ ದಾದ ಸುದ್ದಿ ದಿಕ್ಕಡೆ ಇಂಕೊಂಜಿ ಮೆಡಿಕಲ್ ಕಾಲೇಜ್ ಆಪುಂಡು ನೆಟ್ಟ ಅಂದ್. ಬೊಕ್ಕ ಎನ್ನ ಮಗ ದೂರಲ್ಲೋಡಲ್ಲ ಇಂಕ್ ಸಾಣೂರ್ದ ಮಿತ್ತು ಪ್ರೀತಿ ಉಂಡು, ಇಂಕ್ ಸಾಣೂರು ಗುತ್ತದ ಮಿತ್ತು ಪ್ರೀತಿ ಉಂಡು. ಸಾಣೂರ್ದ ಗ್ರಾಮ is coming up very Very well. ಇತ್ತದ ಜನರೇಷನ್ ಗ್ಯಾಪ್ ಅನ್ಪಿನಿ ಅಮೆರಿಕ ಗಿಮೆರಿಕ ಇತ್ತ ನನ್ನ ಸೇಫ್ ಲತ್ ಇತ್ತದ ಇತ್ತದ ಆಡಳಿತದ ಪ್ರಕಾರ. ಸೊ ಬೋತಿನಾಗ ಮಲ್ಲೇಜಿದ್ಯಾ ಸಿಟಿಸನ್ಸ್ ಅವ್ರು ಉಳ್ಳೇರು ನನ್ನ ಪೋಯಿನಗಳಿಗೆ ಸೇಫ್ಟಿ ಇಚ್ಚೇಟೆ. So come back to your nation. ಊರುಗೆ ಮಾತ ಮಲ್ಪೇನಿಗಳಿಗೆ ಬೋರ್ಡ್ ಹಾಪಿನ ಮಾತ ಸಂಗತಿಲೇನು there is every scope. ಎಂಕ್ ಲಾಸ್ಟ್ಗೆ ಎಂಕ್ ಮೂಲೆ ಉಂತಾರೆ ಮನಸ್ಸು. ಎಂಕ್ ಲಾಸ್ಟ್ಗೆ ಎನ್ನ ಡೆತ್ ಮೂಲೆ ಆವಡು ಅಂದ್ರೆ ಎಂಕ್ ಇಂಟ್ರೆಸ್ಟ್ ಸಾನೂರು ಗುತ್ತುಡೆ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.